ಆಧುನಿಕ ತಂತ್ರಜ್ಞಾನ ಜನಗಳಿಗೆ ಎಷ್ಟು ಉಪಯೋಗಕಾರಿಯೋ ಅಷ್ಟೇ ಅಪಾಯಕಾರಿಯಾಗಿದೆ. ಅಂಗೈಯಲ್ಲಿ ಮೊಬೈಲ್ ಹಿಡಿದು ಪ್ರಪಂಚವನ್ನೇ ವೀಕ್ಷಣೆ ಮಾಡುವ ಮಾನವ ಅದೇ ಮೊಬೈಲ್ ಟವರ್ಗಳ ರೇಡಿಯೇಷನ್ಗೆ ಸಿಲುಕಿ ವಿಲವಿಲ ಒದ್ದಾಡುವ ಸ್ಥಿತಿ ಇಂದು ನಿರ್ಮಾಣವಾಗಿದೆ. ಇದಕ್ಕೆಲ್ಲ ಕಾರಣ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಮೊಬೈಲ್ ಸಿಗ್ನಲ್ ಟವರ್ಗಳ ನಿರ್ಮಾಣ ಕುರಿತಾದ ಮಾನದಂಡಗಳನ್ನು ಸರಿಯಾಗಿ ಪಾಲಿಸದೇ ಇರುವುದು. ಹೌದು, ಮೊಬೈಲ್ ಸಿಗ್ನಲ್ ಟವರ್ಗಳ ನಿರ್ಮಾಣಕ್ಕೆ ಕಟ್ಟುನಿಟ್ಟಿನ ನಿಯಮಗಳು ಇವೆ. ಆದರೆ ಯಾವುದೇ ನಿಯಮಗಳನ್ನು ಪಾಲಿಸದೆ ಎಲ್ಲ ನಿಯಮಗಳ ಗಾಳಿಗೆ ತೂರಿ ಎಲ್ಲೆಂದರಲ್ಲಿ ಮೊಬೈಲ್ ಟವರ್ಗಳ ನಿರ್ಮಾಣ ಮಾಡುತ್ತಿರುವುದರಿಂದ ಜನರು ಪ್ರತಿಕೂಲ ಪರಿಣಾಮ ಎದುರಿಸಬೇಕಾಗಿದೆ. ಸಿಗ್ನಲ್ ಟವರ್ ಟ್ರಾನ್ಸ್ಮಿಟೆಡ್ ಪವರ್ನಿಂದ ಹೊರಹೊಮ್ಮುವ ವಿದ್ಯುತ್ ಕಾಂತೀಯ ಆವರ್ತನ ವಿಕಿರಣದಿಂದ ಅಪಾಯಗಳು ಸಂಭವಿಸುತ್ತವೆ. ಕಾರಟಗಿ ಪಟ್ಟಣದಲ್ಲಿ ಜೆಪಿ ನಗರದಲ್ಲಿರುವ ಮೊಬೈಲ್ ಟವರ್ನಿಂದ ಏರಿಯಾ ಜನಗಳಿಗೆ ತುಂಬಾನೇ ತೊಂದರೆಯಾಗಿದೆ. ನಿಯಮ ಬಾಹಿರದಿಂದ ನಿರ್ಮಾಣಗೊಂಡ ಈ ಟವರ್ ಹೆಚ್ಚಿನ ರೇಡಿಯೇಷನ್ನಿಂದಾಗಿ ಇಲ್ಲಿನ ಜನಗಳು ಹಲವು ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ತಲೆನೋವು, ಮೆದುಳು ರೋಗ, ತಲೆ ತಿರುಗುವಿಕೆ, ಹೃದಯ ರೋಗದಂತಹ ಗಂಭೀರ ಕಾಯಿಲೆಗಳಿಗೆ ಒಳಗಾಗಿದ್ದಾರೆ. ಕೂಡಲೇ ಮೊಬೈಲ್ ಟವರ್ ತೆರವುಗೊಳಿಸಬೇಕೆಂದು ಜೆಪಿ ನಗರದ ನಿವಾಸಿಗಳು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಟವರ್ನ ಪಿಲ್ಲರ್ ಶಿಥಿಲಾವಸ್ಥೆ ತಲುಪಿದೆ. ಪಿಲ್ಲರ್ ಸೀಳಿರುವುದರಿಂದ ಯಾವುದೇ ಸಮಯದಲ್ಲಾದರೂ ಮೊಬೈಲ್ ಟವರ್ ಬೀಳುವ ಸಂಭವವಿದೆ ಎಂದು ಭೀತಿಯಲ್ಲಿದ್ದಾರೆ ಜೆಪಿ ನಗರದ ನಿವಾಸಿಗಳು. ಕೂಡಲೇ ಪುರಸಭೆ ಅಧಿಕಾರಿಗಳು ಈ ಕುರಿತು ಗಮನ ಹರಿಸಬೇಕಾಗಿದೆ.
ನಗರ ಹದಿನಾರನೇ ವಾರ್ಡ್. ಈ ಟವರ್ಲಿಂದ ಆಯಿತು ಏನಾಯಿತು, ನಮಗೆ ಎದ್ಯಾಗ ಎವರೇಷನ್ ಆಗಕತ್ತೈತಿ ಎವರೇಷನ್ ಆಗಕತ್ತೈತಿ.
ಹ್ಞೂ
ಬಿ ಸಿ ಸಿ ಇದು ಇದು ಸ್ಕ್ಯಾನಿಂಗ್ ಮಾಡಿಸಿ ಏನು ಮಾಡ್ಸಿರೋ ಏನು ಕಾಣುವಲ್ತು ಅದರಲ್ಲಿ.
ಹ್ಞೂ
ಅದು ಏನು ಪ್ರಾಬ್ಲಮ್ ಅಂತ ಗೊತ್ತಾಗವಲ್ತು ನಮಗೆ.
ಎಷ್ಟು ವರ್ಷ ಆತು ಈ ಥರ?
ಈಗ ಸುಮಾರು ಒಂದು ಎರಡು ವರ್ಷ ಮೇಲಾಗೈತಿ.
ಹ್ಞೂ ಹ್ಞೂ
ಹ್ಞೂ ಅದಕ್ಕಿಂತ ಮುಂಚೆ ಸ್ವಲ್ಪ ಸ್ವಲ್ಪ ಇತ್ತು, ಈಗ ಬರ್ತಾ ಬರ್ತಾ ಸ್ವಲ್ಪ ಜಾಸ್ತಿ ಆಗಿಬಿಟ್ಟೈತೆ.
ಹ್ಞೂ
ಅದು ಏನು ಕಾರಣ ಅಂಬೋದು ಗೊತ್ತಾಗವಲ್ತು.
ಹ್ಞೂ
ದಯವಿಟ್ಟು ಈ ಟವರನ್ನು ತೆಗೀರಿ.
ಟವರಿಂತ ಆಗೈತೆ ಅಂತೀರಿ?
ಹ್ಞೂ, ಟವರ್ಲಿಂದ ಆಗಿರ್ಬೋದು ಅಂತ ನಮ್ಗೆ ಅನಿಸ್ತೈತೆ.
ಈಗ ಎಷ್ಟು ಮಂದಿಗೆ ಐತೆ ಆ ಥರ?
ಈ ಥರ ಒಂದು ನಾಲ್ಕೈದು ಮಂದಿಗೆ ಆಗೈತೆ.
ಇಲ್ಲೇ ಓಣ್ಯಾಗ?
ಹ್ಞೂ, ಇಲ್ಲೇ ಓಣ್ಯಾಗ.
ಹ್ಞೂ ಹ್ಞೂ
ಆಮೇಲೆ ಒಂದು ಒಬ್ಬರು ತೀರ್ಕೊಂಡ್ರು, ಒಂದು ಹುಡುಗಿ ಅಂತ ಪೂರಾ ಆರಾಮಿಲ್ದಂಗೆ ಆಗ್ಬಿಟ್ಟೈತಿ ಇನ್ನವರೆಗೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಒಂದು ನಮೂನೆ ಮೆಂಟಲ್ ಆದಂಗೆ ಆಗ್ಬಿಟ್ಟೈತೆ ಆ ಹುಡುಗಿ.
ಹ್ಞೂ ಹ್ಞೂ
ಹೊರಗೆ ಬರಂಗಿಲ್ಲ ಹೊರಗೆ ಬರಂಗಿಲ್ಲ,
ಮಾತಾಡಿ.
ಹ್ಞೂ ಹ್ಞೂ
ಮನೆಗೆ ಇರ್ತೈತೆ. ಆಪ್ರೇಷನ್ ಆಗೈತೆ ಒಂದು ಇಬ್ಬರು ಮೂವರಿಗೆ.
ಹಾಂ.
ಆಮೇಲೆ ಏನಾಗ್ತೈತೆ ಅಂದರೆ, ಒಂದು ತಿಂಗಳಿಗೆ ಒಂದು ಸಲ, ಎರಡು ತಿಂಗಳಿಗೆ ಒಂದು ಸಲ ಪ್ರಜ್ಞೆ ತಪ್ಪಿ ಬಿಡ್ತೈತೆ. ಈ ಥರ ಕೂಡ ಆಗುತ್ತೆ.
ಯಾರಿಗೆ? ಅವ್ರಿಗೆ?
ಹ್ಞೂ
ಇಲ್ಲ ಸಮಸ್ಯೆಗಳು
ಹ್ಞೂ
ಹ್ಞೂ ಸಮಸ್ಯೆಗಳು ಪ್ರಜ್ಞೆ ತಪ್ಪಿ ಬಿಡ್ತೈತಿ, ಅಸಲು ಉಸಿರು ಆಡಂಗಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನೈತೆ, ಮತ್ತೆ ಬಟ್ಟೆ ಗಿಟ್ಟೆ ವಾಸನೆ ಕೊಟ್ಟಾಗ ಸ್ವಲ್ಪ ಮತ್ತೆ ಹುಷಾರಾಗ್ತದೆ.
ಹ್ಞೂ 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 ಹ್ಞೂ
ಹ್ಞೂ, ಈ ಥರದ ಐತೆ ನೋಡಿ ನಮಗೆ.
ಓಕೆ. ಈ ಟವರ್ ಬಗ್ಗೆ ಈಗ ಹಿಂದೆ ಕೊಟ್ಟಿದ್ರೇನು ಅರ್ಜಿ ಇಲ್ಲಿ ಬೇಡ ಅಂತೇಳಿ?
ಹ್ಞೂ, ಹಿಂದಕ್ಕೆ ಕೊಟ್ಟಿದ್ದೀವಿ.
ಹ್ಞೂ, ಪುರಸಭೆಯವ್ರಿಗೆ.
ಹ್ಞೂ, ಪುರಸಭೆಯವ್ರಿಗೆ ಕೊಟ್ಟಿದ್ದೀವಿ.
ಪುರಸಭೆ ಕೊಟ್ಟಿದ್ದಾರೆ, ಅವ್ರೇನು ಅಷ್ಟೇ ಕೇರ್ ಮಾಡವಲ್ರು, ಅಷ್ಟೇನು ಕೇರ್ ಮಾಡವಲ್ರು.
ಒಂದು ಹತ್ತು ಹದಿನೈದು ಒಂದು ಇಪ್ಪತ್ತು ಮಂದಿ ಸಿಗ್ನೇಚರ್ ಮಾಡಿ ಕೊಟ್ಟೈತಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಕಿವ್ಯಾಗ ಹಾಕ್ಯಂಗಿಲ್ಲ, ಅದು ಯಾವ ಕೆಲಸ ಆಗಿಲ್ಲ. ಸುಮಾರು ಒಂದು ಎರಡು ವರ್ಷ ಮೂರು ವರ್ಷದಿಂದ ಮಾಡಕತ್ತೀವಿ, ಟ್ರೈ ಆಗವಲ್ತದು.
ಹ್ಞೂ ಹ್ಞೂ
ದಯವಿಟ್ಟು ಟೈಯರ್ ಟವರ್ ಟವರ್ ತೆಗೀರಿ.
ಅಂತ ಹೇಳಿ ಜೆ ಪಿ ನಗರ್ ಹದಿನಾರನೇ ವಾರ್ಡ್ ಕಾರಟಗಿ. ನಮ್ಮ ಇಲ್ಲಿ ನಿಮಗೆ ತಿಳಿಸಪಡಿಸುವುದೇನೆಂದರೆ, ಇಲ್ಲಿ ಟವರ್ ಅಂತಕ್ಕಂಥದ್ದಿದೆ ಇಲ್ಲಿ. ಇದರಿಂದ ನಮ್ಮ ಸುತ್ತಮುತ್ತಲ ಏರಿಯಾದಲ್ಲಿ ಆಗ್ಬೋದು, ಯಾವುದಾದ್ರು ಬಹಳ ಸಮಸ್ಯೆ ಆಗ್ತಾ ಇದೆ. ಈ ಹಿಂದೆ ಎರಡು ಮೂರು ವರ್ಷದಿಂದ ಬಹಳ ನಾವು ಪುರಸಭೆಗಾಗಲಿ ನಿಮ್ಮಂಥ ಪತ್ರಕರ್ತರಿಗಾಗಲಿ ಬಹಳ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ ಆಲ್ರೆಡಿ, ಸಹಿ ಮಾಡಿದ್ವಿ, ಅವರಿಗೆ ತಿಳಿಸಿದ್ದೀವಿ. ಇದರಿಂದ ನಮಗೆ ಹುಡುಗರ ಸಮಸ್ಯೆ ಆಗಲಿ, ತಲೆನೋವಾಗಲಿ, ಕಣ್ಣುನೋವಾಗಲಿ, ಮೂರು ಜನಕ್ಕೆ ಇಲ್ಲಿ ಎಟ್ ಎ ಟೈಮ್ ಒಂದೇ ಕಂಪ್ಲೇಂಟಿಂದ ಹುಬ್ಬಳ್ಳಿಯಲ್ಲಿ ಮೊನ್ನೆ ಹಾರ್ಟ್ ಅಟ್ಯಾಕ್ ಆಪ್ರೇಷನ್ ಆಯಿತು. ಅದು ತಿಳಿಸ್ತಾ ಅವ್ರ ಡಾಕ್ಟ್ರು ಕೂಡ ರಿಪೋರ್ಟ್ ಇದೆ. ನಮ್ಮ ತಾವು ಹೇಳ್ತಾ ಇದ್ದಾರೆ, ಒಂದೇ ಸಮಸ್ಯೆ ಆಗ್ತದೆ, ಅಲ್ಲಿ ಏನೋ ಒಂದು ಸಮಸ್ಯೆ ಇದೆ, ಅದು ಪರಿಸರ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ
ಅಂದರೆ ನಮಗೆ ನಾವು ಎಲ್ಲ ಅರ್ಥ ಏನಾಗ್ತದೆ, ಇದರಿಂದ ಸಮಸ್ಯೆ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ ಈಗ. ಇದರಿಂದ ನಮಗೆ ಸಣ್ಣ ಸಣ್ಣ ಮಕ್ಕಳಿಗೆ ಏನಾಗ್ತಂದರೆ, ವಾರಕ್ಕೊಂದ್ಸಲ ಪ್ರತಿಯೊಬ್ಬ ಮನೆಗೆ ಜ್ವರ ಬರೋದು, ಹುಡುಗರಿಗೆ ತಲೆನೋವು, ಕಣ್ಣು ಈ ಥರ ಬರ್ತಾಯಿದೆ, ಆರೋಗ್ಯ ಅನಾರೋಗ್ಯ ಬರ್ತಾಯಿದೆ.
ಹ್ಞೂ ಹ್ಞೂ
ನಾವು ನಿಮ್ಮ ಹತ್ರ ಎಲ್ಲ ಹೇಳ್ತಾ ಇದ್ದೀವಿ, ನಿಮಗೂ ಇದು ಒಂದು ವಿಷಯನ ತಿಳಿಸ್ತಾ ಇದ್ದೀವಿ. ನಿಮ್ಮ ಮುಖಾಂತರ ಏನಪ್ಪ ಅಂದರೆ ಈ ಸಮಸ್ಯೆನ ಬಗೆಹರಿಸೋಕೆ ಪ್ರಯತ್ನ ಮಾಡಿ, ನಮಗೇನಪ್ಪ ಸಹಾಯನ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ.
ಓಕೆ.
ಬೇಕಾದ್ರೆ ಅವರು ಸರ್ಟಿಫಿಕೇಟ್ನ ತೋರಿಸ್ತೀವಿ ತೋರಿಸ್ತೀವಿ ನಾವು ನಿಮಗೆ.
ಹ್ಞೂ
ಡಾಕ್ಟರ್ ಸರ್ಟಿಫಿಕೇಟ್ ತೋರಿಸ್ತಾ ಇದ್ದಾರೆ, ಏನು ಪ್ರಾಬ್ಲಮ್ ಇದೆ ಇದನ್ನು ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಇದು ಸ್ಲಮ್ ಏರಿಯಾ, ಬಡ ಬಡ ಮಕ್ಕಳ ಏರಿಯಾ. ನಿಮ್ಮಂಥವ್ರು ವಿದ್ಯಾವಂತರು ಸ್ವಲ್ಪ ನಮಗೆ ಸಹಾಯ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ ನಿಮಗೆ. ಈಗ ಏನಪ್ಪ ವಿನಂತಿ ಮಾಡ್ಕೊಳ್ತೀವಿ ನಾವು.
ನೋಡಪ್ಪ, ಟವರ್ ಟವರ್ಲಿಂದನೂ ಭಾಳಷ್ಟು ಇಲ್ಲಿ ಅನಾರೋಗ್ಯವಾಗಿ ಬಳಲುತ್ತಿದ್ದಾರೆ ಜನರು, ಸಾರ್ವಜನಿಕರು. ಹಂಗಾಗಿ ಇಲ್ಲಿ ಮ- ಸ- ಸಣ್ಣ ಮಕ್ಕಳಿಗೆ ಮೊದಲು ಮಾಡಿ ಆರೋಗ್ಯವಾಗಿ ಸರಿಯಾಗಿರಲ್ಲ. ಆ, ಎದೆ ಬೇನೆ ಆತತಿ, ಇಲ್ಲಕ್ಕ ಮೈಯಾಗ ಜುಮ್ ಜುಮ್ ಅಂದಂಗೆ ಆತತಿ, ಆ ತಲೆಯಾಗ ಒಂಥರ ಆತತಿ ಅನ್ಕಾಸಿ ಭಾಳಷ್ಟು ಆ, ಹೇಳಕತ್ತಾರೆ ಸಾರ್ವಜನಿಕರು. ಹಂಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿ ಸಂಬಂಧಪಟ್ಟಂಥ ಅಧಿಕಾರಿ ಯಾರಪ್ಪ ಅಂತಂದ್ರೆ ಅವರು ಆದಷ್ಟು ಬೇಗ ಇಮಿಡಿಯೇಟ್ಲಿ ಆ ಟವರ್ನನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ಇಲ್ಲಿ ಭಾಳಷ್ಟು ಸಾರ್ವಜನಿಕರಿಗೆ ತೊಂದರೆ ಆಕತೈತಿ. ಆಮೇಲೆ ಆ ಪಿಲ್ಲರ್ ಅಂತ ಐತಲ್ಲ, ಅದು ಕಟ್ಟಿದ್ರೆ ಟವರ್ ಐತಲ್ಲ, ಅಲ್ಲಿ ಏನೈತೆ ಅಂದ್ರೆ ಪಿಲ್ಲರ್ ಗಟ್ಟಿಯಾಗಿಲ್ಲ. ಅಲ್ಲಿ ಆಲ್ರೆಡಿ ಅದ್ರದ್ದು ಡೇಟ್ ಬಾರ್ ಆಗೋಗೈತಿ, ಸೀಳೋಗೈತಿ. ಆಮೇಲೆ ಆ ರಾಡಂಬು ಕೊಳತೋಗ್ಯಾವ. ಹಂಗಾಗಿ ಇವತ್ತಿಂದ ನಾಳೆ ಅದು ಇಲ್ಲೇ ಯಾರ ಮೇಲೇನು ಬೀಳಂಗೈತಿ. ಬಿತ್ತಪ್ಪ ಅಂದ್ರೆ ಭಾಳಷ್ಟು ಇಲ್ಲಿ ಅನಾಹುತಗಳು ಆಗ್ತಾವ, ಸಾವು ಸಂಭವಿಸುವ ಆ, ಸಂಭವಿಸ್ತದೆ. ಏನನ್ನ ಮುಂದೆ ಅನಾಹುತ ಆತಪ್ಪ ಅಂದ್ರೆ ಪುರಸಭೆ ಕಾರಣ, ಬೇರೆ ಯಾರ ಕಾರಣ ಆಗಲ್ಲ. ಆದಷ್ಟು ಬೇಗ ಇದು ಮುನ್ನ ಎಚ್ಚರಿಕೆ ತಗೊಂಡು ಇದನ್ನ ತೆರವುಗೊಳಿಸ್ ಬೇರೆ ಕಡೆ ಸ್ಥಳಾಂತರ ಮಾಡಿಸುವ ಒಂದು, ಇಲ್ಲ ಇದನ್ನ ತೆರ ತೆರವುಗೊಳಿಸುವ ಒಂದು. ಇಲ್ಲಾಂದ್ರೆ ಇದ್ರ ಬಗ್ಗೆ ನೀವೇನ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಇಲ್ಲಿರುವಂಥ ಸಾರ್ವಜನಿಕರನ್ನೆಲ್ಲರನ್ನ ಕರ್ಕೊಂಡು ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ.
ಜೆ ಪಿ ನಗರ್ ಇಲ್ಲಿ ಟವರ್ ಇದೆಯಲ್ಲ, ಇದು ಹದಿನಾಲ್ಕು ವರ್ಷದಿಂದ ಕಂಪ್ಲೇಂಟ್ ಮಾಡಿದ್ದೆ ನಾವು.
ನೀವು.
ಒಟ್ಟು ಒಂದು ಆ, ನೂರ ಮನೆಗಳು ಎಲ್ಲ ಸೇರಿಸಿ ಕಂಪ್ಲೇಂಟ್ ಕೊಟ್ಟಿದ್ದೆ. ನನ್ನ ಕಂಪ್ಲೇಂಟ್ ಸ್ಟೇಷನ್ನಾಗ ಇದೆ.
ಹ್ಞೂ
ನನ್ನ ಮೇಲೆ ಅವರು ಒಳ್ಳೆ ಮನೆ ಆ ಹೆಣ್ಮಗಳು ಹಿಡ್ಕೊಂಡು ಬಂದಾರಂತ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ಲು.
ಸುಳ್ಳು ಕೇಸು.
ಹಾಂ, ಸುಳ್ಳು ಕೇಸು.
ಹ್ಮ್.
ಆವಾಗ ಆವಾಗ ಹದಿನಾಲ್ಕು ವರ್ಷದಿಂದ ಪಿ ಎಸ್ ಐ ಅವ್ರನ್ನ ನನ್ನ ಒಳಗೆ ಹಾಕಿದ ಮೇಲೆ ನಾನು ಒಂದು ತಿಂಗಳ ಬಂದ್ ಮಾಡಿದ್ದೆ ಟವರ್.
ಹ್ಞೂ ಹ್ಞೂ ಹ್ಞೂ
ಟವರ್ ಅವ್ರ ಟವರ್ನವ್ರ ಮನೆಗೆ ಬಂದು ಎಲ್ಲ ಇದು ಮಾಡಿ ನನಗೆ ಒಂದು ಅಗ್ರಿಮೆಂಟ್ ಕೊಟ್ಟು ಆ, ಮತ್ತೆ ಆ ಕೇಸ್ ಒಳ್ಳೆ ತಕ್ಕೊಂಡು ಆಯಮ್ಮನ ಕೂಡ ಸ್ಟೇಷನ್ ಕರೆಸಿ ಕ್ಷಮೆ ಇದು ಮಾಡಿ ನನಗೆ ಅವಾಗ ಕೇಸ್ ತೆಗ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರ ಗಂಡ ಸ- ಭಟ್ಟ ಭಟ್ಟ ಆತ ಈಗ ಬೆಳ ಇದ್ರಾಗದಾನ, ಧಾರವಾಡದಾಗ ಅದಾನ ಆತ.
ಹ್ಞೂ
ಆತ ಬಂದು ಕೈ ಕಾಲು ಹಿಡ್ಕೊಂಡು ನಂದು ಎಸ್ ಪಿ ಕೈ ಕಾಲು ಹಿಡ್ಕೊಂಡು ನನ್ನ ತಪ್ಪಾಗಿದೆ, ನಾನು ಹೇಳ್ತಿದ್ದು ಮನೆಗೆ ಬಂದಿಲ್ಲ ನೀವು, ಕಂಪ್ಲೇಂಟ್ ಕೊಟ್ಟಿದ್ದು ಸಲುವಾಗಿ ನಾವು ಈ ಥರ ಕಂಪ್ಲೇಂಟ್ ನಿಮ್ಮ ಮೇಲೆ ಕೊಟ್ಟಿದ್ವಿ ಅಂತ ನನ್ನ ತಲೆ ಇದೆ.
ಹ್ಞೂ
ನೂರ ಅರವತ್ತು ಜನ ಸೈನ್ ಇದೆ ನನ್ನ ತಲೆ.
ಹ್ಞೂ
ಅವಾಗ ಕಂಪ್ಲೇಂಟ್ ಕೊಟ್ಟ ಮೇಲೆ ಒಂದು ತಿಂಗಳು ಬಂದ ಮೇಲೆ ಮತ್ತೆ ಇವರು ವಾರ್ಡ್ ಮೆಂಬರ್ ಯಾರಿದ್ರು ಏನಿಲ್ಲ, ಎಸ್ ಐಗೆ ಯಾರಿಗೆ ಏನೇನೋ ಕೊಟ್ಟು ಪುರಸಭೆಗೆ ಅವಾಗ ಪಂಚಾಯತಿ ಇತ್ತು, ಪಂಚಾಯತಿ ಕೊಟ್ಟಾರ ರೊಕ್ಕ ಇವರು.
ಹ್ಞೂ
ಕೊಟ್ಟು ನನ್ನ ಮೇಲೆ ಇದು ಮಾಡಿ ನನ್ನ ಮನೆಗೆ ಕಳಿಸಿ ಅಮೌಂಟ್ ಕೊಡೋಕೆ ಬಂದರು.
ಹ್ಞೂ
ಅವ್ರು ಅದಾರ, ನನ್ನ ತಲೆ ನಂಬರ್ ಇದೆ.
ಹ್ಞೂ
ನಾನು ಅವಾಗ ಅಮೌಂಟ್ ಇಸ್ಕೊಂಡಿಲ್ಲ ಅವ್ರ ತಲೆ.
ಹ್ಞೂ
ಯಾಕಂದ್ರೆ ಎಲ್ಲರೂ ಸಹಿ ಮಾಡಿದ್ದು ನನ್ನ ಮೇಲೆ ಕೇಸ್ ಮಾಡಿದ್ಮೇಲೆ ನನ್ನ ಮನೆಗೆ ಬಂದು ಮನೆಗೆ ಬಂದು ಅಮೌಂಟ್ ಕೊಡೋಕೆ ಬಂದರು. ನಾನು ಆದ್ರೆ ಅಲ್ಲಿ ಏನು ತೆರವು ಮಾಡಿದ್ರಲ್ಲ, ಅಲ್ಲಿ ಬಂದ್ ಮಾಡಿದ್ದೆ.
ಹ್ಞೂ
ಅಲ್ಲಿ ಬಂದ್ ಮಾಡಿದ್ಮೇಲೆ ಮತ್ತೆ ಒಂದು ಎರಡು ತಿಂಗಳ ಮತ್ತೆ ಬಂದರು ಅವ್ರು. ಒಂದೂವರೆ ತಿಂಗಳ ಎರಡು ತಿಂಗಳು ಬಂದಾಗಿತ್ತು.
ಹ್ಞೂ
ಆಮೇಲೆ ಅದು ಏನೇನಾಯಿತು ಮುಂದೆ ಪಂಚಾಯತಿ ಸ್ಟೇಷನ್ನವ್ರು ಕಂಪ್ಲೇಂಟ್ ಮಾಡಿದ್ರು. ಅವ್ರು ಆಫೀಸರೇ ಬಂದಿದ್ರು ಆ ಸಲುವಾಗಿ. ನಾನು ಕಂಪ್ಲೇಂಟ್ ಆಫೀಸ್ನವ್ರು ಬಂದು ನನಗೆ ಹೊರಗೆ ಕುಂದಿರಿಸಿ ಪಂಚಾಯತಿ ಪಿ ಡಿ ಅವ್ರು ಕೂಡ ಮಾತಾಡಿ ಅವ್ರವ್ರ ಅಡ್ಜಸ್ಟ್ಮೆಂಟ್ ಹಾಕಿ ಮತ್ತು ಅವರ ಚಾಲು ಮಾಡಿದ್ರು.
ಚಾಲು ಮಾಡಿ
ಚಾಲು ಮಾಡಿದ್ರು. ನಾವೆಲ್ಲ ಸಹಿ ಮಾಡಿದ್ದು ಐತೆ ನನ್ನ ತಲೆ ಆ ಕಾಲದಾಗ, ಅವಾಗ ಹದಿನಾಲ್ಕು ವರ್ಷದಿಂದ.
ಓಕೆ ಓಕೆ ಹ್ಞೂ.
ಹ್ಞೂ
ನನ್ನ ಮೇಲೆ ಕಂಪ್ಲೇಂಟ್ ಆಗಿದ್ದು ಐತೆ ಸ್ಟೇಷನಲ್ಲಿ.
ಓಕೆ.
ಅದಕ್ಕೆ ಅದು ಟವರ್ ಇದಾಗತೈತೆ. ಅಲ್ಲಿ ಬಿದ್ದರೆ ಅವ್ರು ಟವರ್ನವ್ರು ಅವಾಗ ಮಾಡಿದ್ದು, ನಾನು ಕೇಸ್ ಮಾಡಿದ್ದು, ಒಳ್ಳೆ ಕೇಸ್ ಮಾಡ್ತೀನಿ ನಾನು.
ಓಕೆ.
ಸಾರ್ವಜನಿಕೆಲ್ಲ ಕಲಿತು ಹದಿನಾರನೇ ವಾರ್ಡು ನಾವೆಲ್ಲ ಕಮಿಟಿ ಎಲ್ಲ ಸೇರಿಸಿ ಅವ್ರಿಗೆ ಆ ಮನೆಯವ್ರಿಗೇನೋ ಇದಾಗಿದೆ ಆ ಟವರ್ಲಿಂದ. ನಾನು ಅವಾಗ ಅದೇ ತಿಳಿಸಿದ್ದೆ, ನಿಮ್ಗೆ ಆರೋಗ್ಯ ಸರಿಗಿರಲ್ಲ, ನೂರು ಕನಿಷ್ಠ ಮುನ್ನೂರು ಫೀಟ್ ಅದು ಮನೆಗಳು ಇರಬಾರ್ದು ಅದಕ್ಕೆ.
ಹಾಂ. ಹ್ಞೂ. ಹೌದೌದು.
ಯಾಕಂದರೆ ಬ್ಲಡ್ ಇದಾಗುತ್ತೆ ಅದು.
ಹಾಂ.
ಅವ್ರಿಗೆ ಅವಾಗ ಹೇಳಿದ್ದೆ ನಾನು, ಆತ ರೊಕ್ಕಕ್ಕೆ ಇದು ಮಾಡಿದ ಬೇಡ ಈ ಥರ ಅಂತ ಹೇಳಿದ ಮೇಲೇನು ರೊಕ್ಕಕ್ಕೆ ಇದು ಮಾಡಿ ಆಯಮ್ಮ ಗಂಡ ಇಬ್ಬರು ಅಂದ್ರೆ ಎಲ್ಲರೂ ಮುನ್ನೂರು ಫೀಟ್ ಅದು ತೊಂದರೆ ಇದಾಗುತ್ತೆ.
ಹ್ಞೂ ಹ್ಞೂ. ಹೌದು.
ಆಮೇಲೆ ಆಯಮ್ಮಗೆ ಆರಾಮಿಲ್ಲ ಈಗ ಬೇಕಾದರೆ ಫ್ಯಾಕ್ಟ್ ಆಯಮ್ಮಗೆ ಆರಾಮಿಲ್ಲ. ಆ ಮನೆಗಿದ್ಮೇಲೆ ಬ್ಲಡ್ ಎಲ್ಲ ಇದು ವೈಟ್ ಇದ್ದ ಹೆಣ್ಮಗಳು ಬ್ಲ್ಯಾಕ್ ಆಗಿದೆ.
ಓಕೆ.
ಆ ಮನೆಯಲ್ಲಿ ಯಾರು ಇರ್ತಾರೆ ಎಲ್ಲರಿಗೆ ತೊಂದರೆ, ಯಾಕಂದ್ರೆ ವೈಬ್ರೇಷನ್ ಆಗುತ್ತೆ ಅದು, ಬಾಡಿ ಇದಾಗುತ್ತೆ.
ಹೌದು.
ಬಾಡಿ ಇದಾದ್ಮೇಲೆ ಅಕ್ಕಪಕ್ಕದವ್ರು ತೊಂದರೆ. ಅದು ಮುನ್ನೂರು ಫೀಟ್ ದೂರ ಇರ್ಬೇಕು ಮನೆ ಎಲ್ಲ.
ಹೌದು.
ಮನೆ ಮೇಲೆ ಅವ್ರು ಏನು ಕೊಟ್ಟಿದ್ದಾರಲ್ಲ ಅವ್ರಿಗೂ ಪ್ರಾಬ್ಲಮ್ ಆಗೈತೆ. ಅದು ಕೂಡ ಟಚ್ ಮಾಡಿದ್ರೆ ಮತ್ತೆ ಏನಾನ ಏನಾನ ಆದರೆ ಅನಾಹುತ. ಯಾಕಂದ್ರೆ ಅವ್ರ ಮನೆಯವ್ರಿಗೆ ಐತೆ, ಅಕ್ಕಪಕ್ಕದವ್ರಿಗೆ ಎಲ್ಲರಿಗೆ ಐತೆ ಅದ್ರಲ್ಲಿಂದ.
ಹ್ಞೂ.
ಯಾಕಂದ್ರೆ ಸಡನ್ಲಿ ಗೊತ್ತಾಗಲ್ಲ ಅದು, ಸ್ವಲ್ಪ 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 ಇದಾಗಿ ಬಾಡಿಗೆ ಇದಾಗುತ್ತೆ.
ಹೌದು. ಓಕೆ.
ಆ ಅದೇ ಕಾರಣಕ್ಕೆ ಅದು ಏನಾನ ಅನಾಹುತ ಇದಾದರೆ ಅನಾಹುತ ಆದರೆ ಟವರ್ನವರೇ ಇದಕ್ಕೆ ಪರಿಹಾರ ಕೊಡ್ಬೇಕು. ಮೊದಲು ತೆಗಿಬೇಕದು ಪರಿಹಾರ. ಕೊಟ್ಟರೆ ಮನುಷ್ಯ ಇದಾಗಲ್ಲ, ರೊಕ್ಕ ಕೊಟ್ಟರೆ ಉಳಿಯಲ್ಲ.
ಪರಿಹಾರ ಕೊಡಬೇಕು, ಅದನ್ನು ತೆಗಿಬೇಕು.
ಪರಿಹಾರ ಮೊದಲು ಟವರ್ ತೆಗಿಬೇಕು, ಯಾಕಂದ್ರೆ ಡ್ಯಾಮೇಜ್ ಆಗಿದೆ ಅದು.
ಓಕೆ. ಹ್ಞೂ.
ಏನೋ ಬಿದ್ದ ಸುತ್ತ ಏನು ಇಪ್ಪತ್ತು ಫೀಟನೇ ಇಲ್ಲ, ಎಲ್ಲ ಮನೆ ಮನೆ ಟಚ್ ಇದೆ ಟವರ್ ಅದು. ಆದ ಕಾರಣ ಮೊದಲು ಟವರ್ ತೆಗೀಲಿ, ಆಮೇಲೆ ಮುಂದೆ ಇಲ್ಲ ಅಂದರೆ ಅದ್ರ ಮೇಲೆ ನಾವು ಕೋರ್ಟಿಗೆ ಹೋಗ್ತೀವಿ.
ಓಕೆ.
ಪುರಸಭೆಯವರೇ, ಅದು ಅರ್ಜೆಂಟ್ ತೆಗೀರಿ ದಯವಿಟ್ಟು. ಈ ವರ್ಷದಾಗ ತೆಗೆದ್ರೆ ಬೇಸತಿ, ಇನ್ನೂ ಒಂದು ಎರಡು ದಿವಸ ತೆಗೆದು ಬಿಡ್ರಿ.
ಈ ವರ್ಷ ಅಲ್ಲ, ಎರಡು ಮೂರು ತಿಂಗಳದಾಗ ತೆಗಿಬೇಕು.
ಹ್ಞೂ.
ಇನ್ನೂ ಒಂದು ಎರಡು ದಿನದಾಗ ತೆಗೆದು ಬಿಡ್ರಿ, ಭಾಳ ತೊಂದರೆ ಆಗತೈತಿ ಇಲ್ಲಿ ಓಣ್ಯಾಗ. ದಯವಿಟ್ಟು ತೆಗೀರಿ.
ಪಿಲ್ಲರ್ಗಳು ಅಷ್ಟೇ ಬಿದ್ದೈತೆ.
ಹ್ಞೂ.